ಕನ್ನಡ ಕಿರುತೆರೆಯ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಒಂದು ಕ್ವಾಟ್ಲೆ ಕಿಚನ್. ಈ ಕಾರ್ಯಕ್ರಮದಲ್ಲಿ ಕಾಮಿಡಿ, ಎಂಟರ್ಟೈನ್ಮೆಂಟ್ ಜೊತೆಗೆ ಸ್ಪರ್ಧಿಗಳ ಕುಕಿಂಗ್ ಸ್ಕಿಲ್ಸ್ ಎಲ್ಲವೂ ಸೇರಿ ಜಬರ್ದಸ್ತ್ ಮನರಂಜನೆ ನೀಡುತ್ತೆ. ಈ ವಾರ ಕಾರ್ಯಕ್ರಮದಲ್ಲಿ ಸ್ಪರ್ಧಿಗಳ ಹುಮ್ಮಸ್ಸನ್ನ ಹೆಚ್ಚಿಸಲು ಸದ್ಯ ಅವರ ಸ್ನೇಹಿತರನ್ನ ಆಹ್ವಾನಿಸಿದ್ದು, ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ದಿಲ್ಖುಷ್ ಜೋಡಿಯ ವಿಡಿಯೋ ಸಖತ್ ಸೌಂಡ್ ಮಾಡ್ತಾ ಇದೆ. ಇಬ್ಬರನ್ನ ಮತ್ತೆ ತೆರೆ ಮೇಲೆ ನೋಡಿ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಕ್ವಾಟ್ಲೆ ಕಿಚನ್ನಲ್ಲಿ ದಿಲೀಪ್ ಶೆಟ್ಟಿ ಕಂಟೆಸ್ಟೆಂಟ್ ಆಗಿದ್ದಾರೆ. ಇವರ ಬೆಸ್ಟ್ ಫ್ರೆಂಡ್ ಅಂದ್ರೆ ಅದು ಖುಷಿ ಶಿವು. ಇಬ್ಬರ ಜೋಡಿ ಕಿರುತೆರೆಯ ಮೋಸ್ಟ್ ಫೇವ್ರೇಟ್ ಆನ್ ಸ್ಕ್ರೀನ್ ಮತ್ತು ಆಫ್ ಸ್ಕ್ರೀನ್ ಜೋಡಿಗಳಲ್ಲಿ ಒಂದು. ಇಬ್ಬರು ಲವ್ ಮಾಡ್ತಾ ಇದ್ದಾರೆ ಅನ್ನುವ ಗುಸುಗುಸು ಕೇಳಿ ಬಂದಿದ್ರು ಸಹ ಈ ಬಗ್ಗೆ ಇಬ್ಬರು ಎಲ್ಲೂ ಬಹಿರಂಗ ಪಡಿಸಿಲ್ಲ. Neenade Naa ಧಾರಾವಾಹಿ ಭಾಗ 1 ಮತ್ತು 2ರ ವಿಕ್ರಮ್ ವೇದ ಪಾತ್ರದ ಮೂಲಕ ಪರಿಚಿತರಾದ ಈ ಜೋಡಿ ಮತ್ತೆ ತಮ್ಮ ಕೆಮಿಸ್ಟ್ರಿ, ಅಭಿನಯ, ರೀಲ್ಸ್ ಮೂಲಕ ಜನಮನ ಗೆದ್ದಿತ್ತು. ಜನರೇ ದಿಲೀಪ್ ಮತ್ತು ಖುಷಿಗೆ ಇಟ್ಟಂತಹ ಹೆಸರು ದಿಲ್ ಖುಷ್. ಈ ಹೆಸರಲ್ಲಿ ಈ ಜೋಡಿ ಯೂಟ್ಯೂಬ್ ಚಾನೆಲ್ ಕೂಡ ಆರಂಭಿಸಿತ್ತು. ಬಳಿಕ ಈ ಜೋಡಿ ಹಲವು ಕಾರ್ಯಕ್ರಮಗಳಲ್ಲಿ ಜೊತೆಯಾಗಿ ಕಾಣಿಸಿಕೊಂಡ್ರು. ಜೊತೆಯಾಗಿ ಟ್ರಾವೆಲ್ ಕೂಡ ಮಾಡುವ ಈ ಜೋಡಿ ರಿಯಲ್ ಆಗಿಯೂ ಜೋಡಿಯಾದರೆ ಚಂದ ಅನ್ನುವವರೇ ಹೆಚ್ಚು. ದಿಲೀಪ್ ಗೃಹ ಪ್ರವೇಶದಲ್ಲೂ ಮಿಂಚಿದ್ರು ಖುಷಿ. ಇದೀಗ ಈ ಜೋಡಿಯನ್ನ ಕ್ವಾಟ್ಲೆ ಕಿಚನ್ನಲ್ಲಿ ನೋಡಿ ಜನ ಖುಷಿಯಾಗಿದ್ದಾರೆ. ಖುಷಿಯ ಕಾಲೆಳೆಯುತ್ತಾ ನಿರೂಪಕಿ ಅನುಪಮಾ ಗೌಡ ಹಲವು ಪ್ರಶ್ನೆಗಳನ್ನ ಕೇಳಿದ್ದು, ಅದಕ್ಕೆ ತಮಾಷೆಯಾಗಿ ಖುಷಿ ಉತ್ತರಿಸಿದ್ದಾರೆ. ಅನುಪಮಾ ನಿಮ್ಮನ್ನ ಮದುವೆ ಆಗುವ ಹುಡುಗ ಎಷ್ಟು ಹೈಟ್ ಇರಬೇಕು ಅಂತ ಕೇಳಿದ್ರೆ ಖುಷಿ ಭುಜದಿಂದ ಮೇಲಕ್ಕೆ ಇರಬೇಕು, ಎಷ್ಟು ಹೈಟ್ ಆದರೂ ಓಕೆ ಅಂದಿದ್ದಾರೆ. ಅನುಪಮಾ ಮತ್ತೆ ಸದ್ಯ ದಿಲೀಪ್ಗೆ ಯಾರಾದರೂ ಗರ್ಲ್ ಫ್ರೆಂಡ್ ಇದ್ದಾರಾ ಅಂದಿದ್ದಕ್ಕೆ ಖುಷಿ ಹೌದು ಇದ್ದಾರೆ, ಯಾರು ಅಂತ ನಂಗೆ ಗೊತ್ತಿಲ್ಲ ಅಂದಿದ್ದಾರೆ. ಇನ್ನು ನೀವು ಕ್ಲೋಸ್ ಅಂದ್ರೆ ಎಷ್ಟು ಕ್ಲೋಸ್ ಅಂತ ಸೋನಿ ಕೇಳಿದ ಪ್ರಶ್ನೆಗೆ ಖುಷಿ ತುಂಬಾ ಕ್ಲೋಸ್ ಅಂದಿದ್ದಾರೆ. ಈ ಮುದ್ದಾದ ಜೋಡಿಯನ್ನ ನೋಡಿ ಸ್ಪರ್ಧಿಗಳೆಲ್ಲ ಖುಷಿಯಿಂದ ಚಪ್ಪಾಳೆ ತಟ್ಟಿ ಡ್ಯಾನ್ಸ್ ಮಾಡಲು ಪ್ರೋತ್ಸಾಹಿಸಿದ್ರೆ, ಸೋನಿ ಇವರಿಬ್ಬರನ್ನ ನೋಡಿದ್ರೆ ನನಗೆ ಗಂಡ ಹೆಂಡತಿ ಫೀಲ್ ಬರುತ್ತೆ ಅಂದಿದ್ದಾರೆ. ಇದನ್ನ ಕೇಳಿ ಖುಷಿ ಮತ್ತು ದಿಲೀಪ್ ಇಬ್ಬರು ಕೂಡ ಮುಖದಲ್ಲಿ ನಾಚಿಕೆಯನ್ನ ಹೊರ ಹಾಕ್ತಾ ನಕ್ಕಿದ್ದಾರೆ. ಈ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.